Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇದೊಂದು ಲವ್ ರೀಡಿಂಗ್ ಆಗಿರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಆ್ಯಂಡ್ ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇದೊಂದು ಕ್ಯಾಂಡಲ್ ರೀಡಿಂಗ್ ಆಗಿರುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. Thank you. Thank you. ನಿಮ್ಮಿಬ್ಬರ ಮಧ್ಯೆ ಮಾತು ತುಂಬ ಕಮ್ಮಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಈ ವ್ಯಕ್ತಿಗೆ ನಿಮ್ಮ ಜೊತೆ ಮಾತಾಡಬೇಕಾದ್ರೆ, ನಿಮ್ಮ ಜೊತೆಗೆ ಇರಬೇಕಾದ್ರೆ ತುಂಬ ಖುಷಿ ಇರ್ತಾ ಇತ್ತು ಮುಂಚೆ ಎಲ್ಲ. ಅವ್ರು ನಿಮ್ಮನ್ನು ಬಿಟ್ಟಿರೋಕ್ಕಾಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಎಲ್ಲಿ ಹೋದರೂ ನಿಮ್ಮ ಜೊತೆಗೆ ಬರ್ತಿದ್ರು, ಅಥವಾ ನೀವು ಎಲ್ಲಾದರೂ ಹೋಗಬೇಕಾದ್ರೆ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಿತ್ತು. ನೈಂಟಿ ಪರ್ಸೆಂಟ್ ಆ ವ್ಯಕ್ತಿ ನಿಮ್ಮನ್ನು ಒಬ್ಬರೇ ಎಲ್ಲೂ ಕಳಿಸ್ತಿರ್ಲಿಲ್ಲ. ಆಮೇಲೆ ಈವನ್ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಅವರು ಅಷ್ಟು ನಿಮ್ಮನ್ನು ಮಿಂಗಲ್ ಆಗೋಕ್ಕೆ ಬಿಡ್ತಿರಲಿಲ್ಲ. ಈ ವ್ಯಕ್ತಿ ಆ ಥರ ಇದ್ದಂಥವರು ಈಗ ಸಡನ್ನಾಗಿ ನೀವೇನೇ ಮಾಡಿದ್ರೂ ಅವ್ರು ಕೇರ್ ಮಾಡ್ತಾಯಿಲ್ಲ. ನೀವೇನೇ ಹೇಳಿದ್ರು ಓಕೆ, ನಿನ್ನಿಷ್ಟ, ನಿನ್ಗೆ ಹೆಂಗೆ ಸರಿ ಅನಿಸುತ್ತೋ ಹಾಗೆ ಮಾಡು ಅಂತ ಹೇಳ್ತಾ ಇರೋವಂಥದ್ದು. ಇದೊಂದು ರೀತಿ ನಿಮಗೆ ಕಷ್ಟ ಅನ್ನಿಸ್ತಾ ಇದೆ, ಜೊತೆಗೆ ಭಯ ಆಗ್ತಿದೆ. ಇವ್ರ ಜೀವನದಲ್ಲಿ ಬೇರೆ ಯಾರಾದರೂ ಬಂದಿದ್ದಾರಾ, ಈ ವ್ಯಕ್ತಿ ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಮುಂಚೆ ಈ ಥರ ಇರಲಿಲ್ಲ, ಈಗಿನ ಬಿಹೇವಿಯರ್ ಯಾಕೆ ಈ ಥರ ಚೇಂಜ್ ಆಗಿದೆ ಅನ್ನೋಂಥದ್ದು ನಿಮ್ಗೆ ಅನ್ನಿಸ್ತಾ ಇರಬಹುದು ಇತ್ತೀಚೆಗೆ. ಈ ವ್ಯಕ್ತಿ ಒಂದು ರೀತಿಯ ಸ್ಟಬನ್ ಎನರ್ಜಿಯಲ್ಲಿದ್ದಾರೆ. ನಿಮಗೆ ಹೆಂಗೆ ನಿಮ್ಮ ಒಂದು ಡ್ರೀಮ್ಸಲ್ಲಿ, ನಿಮ್ಮ ಒಂದು ಇಮ್ಯಾಜಿನೇಷನಲ್ಲಿ ನೀವು ಹೆಂಗೆ ನೋಡ್ತಾ ಇದ್ದೀರ ಅಂದರೆ, ಈ ಪ್ರೀತಿ ತುಂಬ ಸ್ಟ್ರಾಂಗ್, ನಾವಿಬ್ಬರು ಇಷ್ಟು ಕ್ಲೋಸ್ ಆಗಿದ್ದೀವಿ, ನಮ್ಮಿಬ್ಬರನ್ನ ಬೇರೆ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ನಮ್ಮ ಪ್ರೀತಿ ಹೀಗೆ ಇರುತ್ತೆ, ನಾವು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಇದೇ ರೀತಿ ಇರ್ತೀವಿ, ಈ ಥರದ್ದೆಲ್ಲ ನಿಮ್ಮ ಡ್ರೀಮ್ಸ್ ಇದೆ. ಬಟ್ ರಿಯಲ್ ವರ್ಲ್ಡ್ ಅಂದರೆ ಈಗ ಈ ವ್ಯಕ್ತಿನ ನೀವು ಫಿಸಿಕಲ್ ಆಗಿ ಮೀಟ್ ಆದಾಗ ಈ ವ್ಯಕ್ತಿ ಕೋಪ ಮಾಡ್ಕೊಳ್ಳುವಂಥದ್ದು, ಮತ್ತು ಅವ್ರು ಹೇಳೋವಂಥದ್ದು ಮುಂಚೆ ಥರ ಡಿಸಿಷನ್ಸ್ನ ತಗೋಬೇಕಾದ್ರೆ ತುಂಬ ಹುಷಾರಾಗಿ ಡಿಸಿಷನ್ಸ್ ತಗೋಬೇಕು. ನನ್ನ ಜೀವನದ ಜವಾಬ್ದಾರಿ ನಂದೊಂದೇ ಅಲ್ಲ, ನನಗೆ ಫ್ಯಾಮಿಲಿನೂ ಇಂಪಾರ್ಟೆಂಟ್. ನಾನು ನಿನಗೋಸ್ಕರ ಏನೆಲ್ಲ ರಿಸ್ಕ್ ತಗೊಂಡಿದ್ದೀನಿ, ಆದರೆ ಈ ಟೈಮ್ ನನ್ನ ಫ್ಯಾಮಿಲಿಗೋಸ್ಕರ ಈ ಒಂದು ಸ್ಟ್ಯಾಂಡ್ ತಗೋತಾ ಇದ್ದೀನಿ ಅಂತ ಹೇಳಿರುವಂಥದ್ದು. ಕೆಲವೊಬ್ಬರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಸಹ ಇದೆ. ಇದರಿಂದ ನಿಮ್ಮ ಮಧ್ಯ ಪದೇ ಪದೇ ಜಗಳ ಆಗುವಂಥದ್ದು, ಪದೇ ಪದೇ ಮನಸ್ತಾಪ ಬರುವಂಥದ್ದು. ಮೇ ಬಿ ಈ ಥರ್ಡ್ ಪಾರ್ಟಿಗೆ ಒಂದು ರೀತಿ ನೀವಿಬ್ಬರು ಚೆನ್ನಾಗಿರೋದು ಇಷ್ಟ ಇಲ್ಲ, ಅಥವಾ ನೀವಿಬ್ಬರು ಜೊತೆಗಿರೋದು ಅವ್ರಿಗೆ ಗೊತ್ತಾಗದಾಗಲೇ ಅವ್ರು ಆ ಥರದ ಸೀನ್ನ ಕ್ರಿಯೇಟ್ ಮಾಡ್ತಾರೆ. ಇತ್ತೀಚೆಗೆ ನೀವು ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡಿರಬಹುದು. ವೆಯ್ಟ್ ಗೇನ್ ಆಗಿದೆ, ಅಥವಾ ನೀನು ಮುಂಚೆ ಥರ ನೋಡೋದಕ್ಕೆ ಚೆನ್ನಾಗಿಲ್ಲ, ನೀನು ಬದಲಾಗಿದೆಯಾ, ಈ ಥರ ಎಲ್ಲ ನಿನ್ನ ನಿಮ್ಮ ಪರ್ಸನ್ ನಿಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅನಿಸತ್ತೆ. ಅದಕ್ಕೆ ನೀವು ಒಂದು ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡಿರಬಹುದು, ಅಥವಾ ಯಾವುದಾದ್ರೂ ಒಂದು ಬ್ಯೂಟಿ ಟ್ರೀಟ್ಮೆಂಟ್ ಆ ಥರ ಏನೋ ಒಂದು ಚೇಂಜಸ್ನ ತೊಗೊಂಡು ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಸಿಂಹರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಮೀನರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿಯವರು ಇರಬಹುದು. Letter R, H, K, A, B, S, M, D, K letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಫಸ್ಟ್ ಲೆಟರ್ ಬರ್ತಿರಬಹುದು. ಈ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿದಾಗೆಲ್ಲ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ನಾನು ಎಷ್ಟು ಲಕ್ಕಿ, ಈ ಒಂದು ವ್ಯಕ್ತಿ ಜೀವನಕ್ಕೆ ಬಂದಮೇಲೆ ನಾನು ತುಂಬ ಖುಷಿಯಾಗಿದ್ದೀನಿ, ಈ ವ್ಯಕ್ತಿಯಿಂದ ನನಗೆ ಎಷ್ಟೊಂದು ಒಳ್ಳೆಯ ಸಮಯಗಳು ಸಿಕ್ಕಿದೆ, ಈ ವ್ಯಕ್ತಿ ನಿಜವಾಗ್ಲೂ ನನಗೊಂದು ಸೋಲ್ಮೇಟ್ ಅನ್ನುವಂಥ ಫೀಲಿಂಗ್ ನಿಮಗಿದೆ. ಈ ವ್ಯಕ್ತಿ ಈ ವ್ಯಕ್ತಿಗೆ ಅಂದರೆ ನೀವು ಪ್ರೀತಿಸ್ತಾ ಇರುವಂಥ ವ್ಯಕ್ತಿಗೆ ಒಂದೊಂದು ಸತಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಲ್ಲ ಅವರು, ಒಂದು ರೀತಿ ಆರ್ಡರ್ ಮಾಡ್ತಾರೆ. ಅಂದರೆ ನೀನೀಗ ಯಾರ ಜೊತೆಗೂ ಮಾತಾಡಬಾರ್ದು, ನೀನೀಗ ನಿನ್ನ ಫ್ರೆಂಡ್ಸ್ ಜೊತೆಗೆ ಮಾತಾಡಬಾರ್ದು, ಸ್ಟಾಪ್ ಮಾಡು, ಹ್ಞೂ ನೀನು ಕೆಲ್ಸಕ್ಕೆ ಹೋಗ್ತೀಯಲ್ಲ, ಅಲ್ಲಿ ಕಲೀಗ್ಸ್ ಇರ್ತಾರಲ್ಲ, ಅವ್ರ ಜೊತೆ ಮಾತಾಡಬಾರ್ದು, ಸ್ಟಾಪ್ ಮಾಡು, ಈ ಥರ ಒಂದು ರೀತಿ ಆರ್ಡರ್ನ ಮಾಡ್ತಾ ಇದ್ದಾರೆ. ಒಂದೊಂದು ಸತಿ ಇದು ನಿಮಗೆ ಕಷ್ಟ ಆಗುತ್ತೆ. ಕೆಲಸದಲ್ಲಿ ಆಗಿರಬಹುದು, ಫ್ರೆಂಡ್ಶಿಪ್ಪಲ್ಲಿ ಆಗಿರಬಹುದು. ಸಡನ್ನಾಗಿ ಅವರು ನೀನು ಇಲ್ಲಿ ಹೋಗಂಗಿಲ್ಲ, ಇವ್ರ ಹತ್ರ ಮಾತಾಡೋಂಗಿಲ್ಲ, ಈ ಥರ ಇರೋಂಗಿಲ್ಲ, ಈ ಥರ ಎಲ್ಲ ಹೇಳಿದಾಗ ಒಂದು ರೀತಿ ನಿಮಗೆ ತುಂಬ ಕಷ್ಟ ಆಗ್ತಾ ಇರುವಂಥದ್ದು. ಎಷ್ಟೋ ಸತಿ ನೀವು ಕೇಳ್ತೀರಾ, ನೀನು ಯಾಕೆ ನನಗೆ ಈ ಥರ ರಿಸ್ಟ್ರಿಕ್ಷನ್ಸ್ ಮಾಡ್ತೀಯಾ, ಕಂಟ್ರೋಲ್ ಮಾಡ್ತೀಯಾ ಅಂತ. ಆ ವ್ಯಕ್ತಿ ಹೇಳೋದಷ್ಟೇ, ನೀನು ಮುಂಚೆ ಥರ ಮತ್ತು ನೀನು ಜೀವನದಲ್ಲಿ ಏನಾದರೂ ತೊಂದರೆ ಮಾಡ್ಕೋತೀಯಾ, ಅದಕ್ಕೆ I want to protect you, ನಾನು ನಿನ್ನ ಜೊತೆಗೆ ಈ ರೀತಿ ಇರೋಕ್ಕೆ ಇಷ್ಟಪಡ್ತೀನಿ ಅಂತ. ಈಗ ಅನ್ನಿಸ್ತಾ ಇರ್ಬೋದು ನಿಮಗೆ, ಈ ವ್ಯಕ್ತಿಯಿಂದ ನಿಮ್ಮ ಜೀವನದಲ್ಲಿ ಎಷ್ಟೊಂದು ಜನ ಫ್ರೆಂಡ್ಸ್ನ ಕಳ್ಕೊಂಡಿರಬಹುದು ಅಥವಾ ಸ್ನೇಹನ ಕಳ್ಕೊಂಡಿರಬಹುದು, ಎಷ್ಟೊಂದು ಸತಿ ರಿಲೇಷನ್ಶಿಪ್ನ ಕಳ್ಕೊಂಡಿರಬಹುದು ರಿಲೇಟಿವ್ಸ್ ಜೊತೆ. ಅಂದರೆ ನೀವು ಈ ವ್ಯಕ್ತಿಗೋಸ್ಕರನೇ ಅವ್ರ ಹತ್ರ ಮಾತಾಡದೇ ಇರುವಂಥದ್ದು, ಅವರನ್ನು ರೆಸ್ಪಾನ್ಸ್ ಮಾಡದೇ ಇರುವಂಥದ್ದನ್ನು ಮಾಡಿದ್ದುಂಟು. ಈ ವ್ಯಕ್ತಿಯ ಜೀವನದಲ್ಲಿ ಸದ್ಯಕ್ಕೆ ಹಣಕಾಸಿನ ಸಮಸ್ಯೆ ಇದೆ. ಇದು ನಿಮ್ಮ ಹತ್ರನೂ ಅವ್ರು ಶೇರ್ ಮಾಡಿದ್ದಾರೆ. ಅವ್ರು ಹೇಳ್ತಾ ಇರ್ತಾರೆ, ನಾನೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಥವಾ ಹೊಸದಾಗಿ ಏನೋ ಒಂದು ಡಿಸಿಷನ್ ತೊಗೋತಾ ಇದ್ದೀನಿ, ನನಗೆ ಅದರಲ್ಲಿ ಸಕ್ಸಸ್ ಆಗಬೇಕು, ಸಕ್ಸಸ್ ಆದ ತಕ್ಷಣ ನಮ್ಮ ಮದುವೆ ಬಗ್ಗೆ ಮನೇಲಿ ಮಾತಾಡೋಣ ಅಥವಾ ಇದೊಂದು ಪ್ರಾಬ್ಲಮ್ ಸಾಲ್ವ್ ಆಗಲಿ. ಇದು ನಿಮಗೆ ಆಲ್ಮೋಸ್ಟ್ ತ್ರೀ ಟು ಫೋರ್ ಇಯರ್ಸಿಂದ ರಿಪೀಟ್ ಆಗ್ತಾ ಇದೆ. ನೀವು ಮನೇಲಿ ಮಾತಾಡೋಣ ಅಂತ ಯಾವಾಗ ಡಿಸ್ಕಸ್ ಮಾಡ್ತಿರೋ ಮತ್ತೆ ಆ ಒಂದು ವ್ಯಕ್ತಿ ಕೆರಿಯರು, ಬಿಸ್ನೆಸ್ಸು ಅಂದ್ಕೊಂಡು ಬ್ಯುಸಿ ಆಗಿಬಿಡ್ತಾರೆ. ಆವಾಗ ಅವ್ರೇನು ಹೇಳ್ತಾರೆ ಅಂದರೆ, ನೀನು ತುಂಬ ಅರ್ಜೆಂಟ್ ಇದ್ದರೆ ನೀನು ನಿಮ್ಮ ಮನೆಯಲ್ಲಿ ತೋರಿಸಿದಂಥ ಹುಡುಗ ಅಥವಾ ಹುಡುಗಿನ ಮದುವೆ ಆಗು, ನೀನು ನನ್ನ ಯಾಕೆ ಹಿಂಸೆ ಮಾಡ್ತೀಯಾ, because ನನಗೆ ನನ್ನದೇ ಆದ ಜವಾಬ್ದಾರಿಗಳಿದೆ. ಈ ವ್ಯಕ್ತಿ ಈ ರೀತಿ ಮಾತಾಡುವಾಗ ನಿಮ್ಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಯಾಕಂದರೆ ನೀನು ಇಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂದಂಥ ವ್ಯಕ್ತಿ ಈಗ ನೀನು ಪರವಾಗಿಲ್ಲ, ನಿನ್ಗೆ ಯಾರು ಇಷ್ಟನೋ ಅವ್ರ ಜೊತೆಗೆ ಮದುವೆ ಮಾಡ್ಕೊ ಅಂತಿದ್ದಾರಲ್ಲ, ಇದು ಪ್ರೀತಿನ ನಿಜವಾಗ್ಲೂ ಅಥವಾ ಕೇರ್ಲೆಸ್ನೆಸ್ಸಾ ನನ್ನ ಬಗ್ಗೆ ಇರುವಂಥದ್ದು, ಇವರಿಗೆ ಕೇರ್ಲೆಸ್ನೆಸ್ಸಾ, ನಾನೇ ಏನಾದ್ರೂ ತುಂಬ ಹಚ್ಕೊಂಡ್ಬಿಟ್ಟಿದ್ದೀನ, ಈ ಥರ ನಿಮ್ಗೊಂದೊಂದು ಸತಿ ಅನಿಸುತ್ತೆ. ಯಾಕಂದರೆ ತುಂಬ ಕಂಟಿನ್ಯೂಸ್, ಈಗ ನಾನೊಂದು ರಫ್ ಆಗಿ ಹೇಳಬೇಕು ಅಂದರೆ ಒಂದು ನಾಲ್ಕು ವಾರದಿಂದ ಅಥವಾ ನಾಲ್ಕು ದಿನದಿಂದ ಅಥವಾ ಒಂದು ಫೋರ್ ಮಂತ್ಸಿಂದ ನೀವು ಕಣ್ಣೀರು ಹಾಕಿ ಮಲಗ್ತಾನೇ ಇದ್ದೀರಾ. ದಿನ ಮಲಗೋದಕ್ಕಿಂತ ಮುಂಚೆ ಕಣ್ಣೀರು ಹಾಕೋತಾ ಇದ್ದೀರಾ, ಬೇಜಾರು ಮಾಡ್ಕೋತಾ ಇದ್ದೀರಾ. ಇನ್ನು ಕೆಲವೊಂದು ಕೇಸಲ್ಲಿ ಇದು ಸೆಕೆಂಡ್ ಕನೆಕ್ಷನ್, ಅಂದರೆ ಅವರಿಗೆ ಮದುವೆ ಆಗಿದೆ ಆದರೂ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ, ಅಥವಾ ನೀವು ಡಿವೋರ್ಸಿ ಇರ್ತೀರ, ಅವ್ರನ್ನ ಪ್ರೀತಿ ಮಾಡ್ತಿರ್ತೀರ, ಅಥವಾ ಆ ವ್ಯಕ್ ಆ ಒಂದು ವ್ಯಕ್ತಿ ಡಿವೋರ್ಸಿ ಇರ್ತಾರೆ, ಆಮೇಲೆ ಅಥವಾ ಇಬ್ಬರೂ ಅಷ್ಟೇ ಸೆಕೆಂಡ್ ಮ್ಯಾರೇಜ್ಗೆ ನೀವು ಅಂದ್ಕೊಂಡಿರಬಹುದು. ನೀವಿಬ್ಬರು ಒಪ್ಕೊಂಡಾದಮೇಲೆ ಮನೆಯವ್ರಿಗೆ ಒಪ್ಪಿಸಿದ ಮೇಲೆ ಈ ಒಂದು ಪ್ರೀತಿನ ಮದುವೆ ಆಗೋ ರೀತಿ. ಆದರೆ ಈ ವ್ಯಕ್ತಿಯಿಂದ ರೆಸ್ಪಾನ್ಸ್ ಹೆಂಗೆ ಬರ್ತಿದೆ ಅಂದರೆ ಫಿಫ್ಟಿ ಫಿಫ್ಟಿ. ಕೆಲವೊಬ್ಬರು ಇಲ್ಲಿ ಜಾಬ್ ಮಾಡ್ತಾ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಜಾಬಲ್ಲಿ ಇರ್ತೀರಾ, ತುಂಬ ಬ್ಯುಸಿ ಇರ್ತೀರಾ, ನಿಮ್ಮ ಫೋನ್ ರಿಸೀವ್ ಮಾಡಿಲ್ಲ ಅಂದ ತಕ್ಷಣ ಈ ವ್ಯಕ್ತಿ ಒಂದಷ್ಟು ಮೆಸೇಜಸ್ನ ಕಳಿಸ್ತಾರೆ. ನೀನು ಇವಾಗ ಬದಲಾಗಿದೆಯಾ, ಹೌದು, ಲಾಸ್ಟ್ ಟೈಮೇ ನೀನು ನನ್ನ ಮದುವೆ ಬಗ್ಗೆ ಕೇಳಿದಾಗ ನಾನು ಇಲ್ಲ ಅಂದಿದ್ದಕ್ಕೆ ನೀನು ಬದಲಾಗಿದೆಯಾ, ನೀನು ಮುಂಚೆ ಥರ ಇಲ್ಲ, ತುಂಬ ಆರ್ಗ್ಯೂ ಮಾಡ್ತಾರೆ ನಿಮ್ಮ ಜೊತೆ. ನೀವು ಯಾಕಂದರೆ ಕೆಲಸದಲ್ಲಿ ಬ್ಯುಸಿ ಇರುವಾಗ ಫೋನ್ನ ಮೆಸೇಜ್ ಮಾಡುವಾಗ ಅಥವಾ ಲೇಟ್ ಆದಾಗ ಈ ವ್ಯಕ್ತಿ ಹೇಳುವಂಥದ್ದು, ನೀನು ಮುಂಚೆ ಥರ ಇಲ್ಲ, ನನ್ನ ಇಗ್ನೋರ್ ಮಾಡ್ತಿದ್ಯಾ, ಹೌದು, ನನ್ನ ನನ್ನ ಮೇಲೆ ನಿಂಗೆ ಇವಾಗ ಇಂಟ್ರೆಸ್ಟ್ ಇಲ್ಲ, ನಾನು ಏನಾದರೂ ಮಾಡಿಕೊಂಡ್ರು ಅಥವಾ ನಾನು ಸತ್ತು ಹೋದರೂ ನಿನಗೇನು ಯೋಚನೆ ಇಲ್ಲ, ಅದಕ್ಕೆ ನೀನು ಈ ಥರ ಮಾಡ್ತಿದ್ಯಾ. ನಿಮ್ಗನ್ಸುತ್ತೆ ಏನೂ ಮಾಡ್ದಲೇ ನನ್ನ ಪ್ರೀತಿ ಮಾಡ್ತೀನಿ ಅಂತ ಬಂದಿದ್ದು ಈ ವ್ಯಕ್ತಿ, ಈ ವ್ಯಕ್ತಿನೇ ಹೇಳ್ತಾ ಇರೋದು ಈಗ ಬೇಡ, ಮುಂದಿನ ದಿನಗಳಲ್ಲಿ ನಾನು ಸೆಟ್ಲ್ ಆದಮೇಲೆ ಮದುವೆ ಆಗೋಣ ಅಂತ. ಮತ್ತು ಈಗ ಮಾತಾಡದೇ ಇದ್ದಿದ್ದಕ್ಕೂ ಈ ವ್ಯಕ್ತಿ ನನ್ನ ಮೇಲೇ ಯಾಕೆ ಎಲ್ಲ ತಪ್ಪುಗಳನ್ನು ಹೊರಿಸ್ತಾರೆ, ಯಾವಾಗಲೂ ಯಾಕೆ ನನ್ನನ್ನೇ ದೋಷಿಸ್ತಾರೆ ಅನ್ನೋದು ನಿಮ್ಗೆ ಅನಿಸ್ತಾ ಇರುತ್ತೆ. ನಿಮ್ಗೆ ಅದನ್ನು ಅಷ್ಟೇ ನೆನಪಿಸ್ಕೊಂಡಾಗ ತುಂಬ ದುಃಖ ಆಗುತ್ತೆ. ನಾನು ತುಂಬ ರೆಸ್ಪೆಕ್ಟ್ಫುಲ್ ಆಗಿದ್ದೆ, ನಾನು ತುಂಬ ಒಂದು ಇನ್ನೋಸೆಂಟ್ ಒಂದು ಇದರಲ್ಲಿದ್ದೆ. ಈ ವ್ಯಕ್ತಿ ಬಳಸೋ ಪದ ಒಂದೊಂದು ಸತಿ ಅಥವಾ ಈ ವ್ಯಕ್ತಿ ಹೇಳೋ ರೀತಿ ನೋಡಿದ್ರೆ ನಾನೇನೋ ಒಂದು ದೊಡ್ಡ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಜಗತ್ತಲ್ಲಿ ಅನ್ನೋ ರೀತಿ ಫೀಲ್ ಮಾಡಿಸ್ಬಿಡ್ತಾರೆ. ತುಂಬ ದುಃಖ ಆಗುತ್ತೆ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಈ ವ್ಯಕ್ತಿ ಸ್ವಲ್ಪ ಅದೇ ರೀತಿ ಸ್ವಲ್ಪ ರೂಡ್ ಮಾತಾಡ್ತಾ ಇದ್ದಾರೆ, ಹಾಗಾಗಿ ನಿಮ್ಗೆ ಈ ಒಂದು ಪ್ರೀತಿಯಲ್ಲಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಇದು ನಿಮ್ಮ ಲವ್ ರೀಡಿಂಗ್ ಅಥವಾ ಪ್ರೆಸೆಂಟ್ ಕರೆಂಟ್ ಟ್ರೂ ಫೀಲಿಂಗ್ಸ್ ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.